ನೂರು ಯುಗ ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ.
ಮಹಾನ್ ನಾಯಕರೇ ಹಾಗೆ ಜೀವಂತ ಇರುವಾಗಲೂ ರಥದ ಮಾದರಿಯಲ್ಲಿ ನಿರ್ಮಿಸಿ ತನ್ನ ಪ್ರಭುತ್ವವನ್ನ ಮೆರೆದಿದ್ದಾರೆ. ಕನ್ನಡ ಚಳುವಳಿಯ ನಾಯಕರಾಗಿ ನಾಡು ನುಡಿಗೆ ಅವಮಾನವಾದಾಗ ಟೊಂಕಗಟ್ಟಿ ಪ್ರತಿಭಟಿಸಿ ನಾಡಿನ ಸೇವೆ ಮಾಡುತ್ತಾರೆ. ಸಜ್ಜನ ರಾಜಕಾರಣಿಯಾಗಿ, ಜನಾನುರಾಗಿಯಾಗಿ ರಥದ ಮಾದರಿಯಲ್ಲಿ ನಿರ್ಮಿಸಿ ತನ್ನ ಪ್ರಭುತ್ವವನ್ನ ಮೆರೆದಿದ್ದಾರೆ. ಕನ್ನಡ ಚಳುವಳಿಯ ನಾಯಕರಾಗಿ ನಾಡು ನುಡಿಗೆ ಅವಮಾನವಾದಾಗ ಟೊಂಕಗಟ್ಟಿ ಪ್ರತಿಭಟಿಸಿ ನಾಡಿನ ಸೇವೆ ಮಾಡುತ್ತಾರೆ. ಸಜ್ಜನ ರಾಜಕಾರಣಿಯಾಗಿ, ಜನಾನುರಾಗಿಯಾಗಿ.
ಕಳ್ಕೊಂಡ್ರೆ ಬಹುಶಃ ಅವ್ರು ಮಾಡಿದಂಥ ಕೆಲಸ ಏನು ಇವತ್ತೊಂದು ಕುರುಬರಳ್ಳಿ ವೃತ್ತ ಈ ಒಂದು ಮಟ್ಟಕ್ಕೆ ಬಂದಿದೆ ಅಂತ ಹೇಳಿದ್ರೆ, ತೊಂಬತ್ತಾರರಲ್ಲಿ ಮುಂಚೆ ಏನೊಂದು ಈ ಒಂದು ಹಳ್ಳಿ ಆಗಿತ್ತು, ಒಂದು ಜಮೀನ್ದಾರ್ ಮನೆಗಳನ್ನ ಹೊಲಗಳನ್ನ ಸೈಟ್ಗಳನ್ನು ಮಾಡಿದ್ರು. ಅದರ ಅಭಿವೃದ್ಧಿಯನ್ನ ಬಹುಶಃ ನಾಗರಾಜಣ್ಣವರು ಇರುವಂತ ಎಲ್ಲ ಮುಖಂಡರು ಸೇರಿ ಈ ಒಂದು ಹಂತಕ್ಕೆ ತಂದಿದ್ದಾರೆ. ಇವತ್ತು ಈ ಒಂದು ನಮನದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತ ನಮ್ಮ ನೆಚ್ಚಿನ ಶಾಸಕರಾದ ಗೋಪಾಲಣ್ಣವರು.
ನಾಗರಾಜಣ್ಣ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ರು. ಬಹುಶಃ ಅದೊಂದು ದೊಡ್ಡ ತುಂಬಲಾರ್ದ ನಷ್ಟ ನಮಗೆಲ್ರಿಗೂ ಆಗಿದೆ, ಕ್ಷೇತ್ರಕ್ಕಾಗಿದೆ. ರುದ್ರಮ್ಮ ನಾಗರಾಜ್ ಅವರವ್ರ ಪತ್ನಿ ಕೌನ್ಸಿಲರ್ ಆಗಿದ್ದಾಗ ನಾನು ರುದ್ರಮ್ಮ ನಾಗರಾಜರು ಮಹಾನಗರ ಪಾಲಿಕೆ ಸದಸ್ಯರಾಗಿದ್ದರು. ಆ ಸಂದರ್ಭದಲ್ಲಿ ನರೇಂದ್ರ ಬಾಬು ಅವರು ಸದಸ್ಯರಾಗಿದ್ದರು. ಬಹುಶಃ ಅವರ ಕಾಲದಲ್ಲಿ ಮಾಡಿರ್ತಕ್ಕಂಥ ರುದ್ರಮ್ಮ ನಾಗರಾಜ್ ಅವರು ನಾಗರಾಜ್ ಅವರು ಕೌನ್ಸಿಲರ್ ಆಗಿರ್ತಕ್ಕಂಥ ಈ ಜೆ ಸಿ ನಗರ ಸುತ್ತಮುತ್ತ ಮಾಡಿರ್ತಕ್ಕಂಥ ಅನೇಕ ರಸ್ತೆಗಳು ಅವತ್ತು ಏನು ಕಾಂಕ್ರೀಟ್ ಹಾಕಿದ್ದಾರೆ, ಇವತ್ತು ಅದನ್ನು ನಾವು ಕೆಲವು ರಸ್ತೆಗಳು ಕಿತ್ತಿಲ್ಲ. ಅದೇ ರೀತಿ ಬಹಳ ಶಾಶ್ವತವಾಗಿ ಅವತ್ತು ಮಾಡಿದಂಥ ಕೆಲಸಗಳು ಇವತ್ತು ಶಾಶ್ವತವಾಗಿ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅನೇಕ ಸ್ನೇಹಿತರನ್ನ ಅತ್ಯಂತ ಆತ್ಮೀಯತೆಯಿಂದ ಸುತ್ತಮುತ್ತ ಇಟ್ಕೊಂಡಿದ್ರು ಇಟ್ಕೊಂಡಿದ್ರು. ಇವತ್ತೇನು ಈ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರತಿಮೆಯನ್ನ ಕುರುಬ್ರಳ್ಳಿನ ಸರ್ಕಲ್ನಲ್ಲಿ ಮಾಡಬೇಕು ಅಂತಕ್ಕಂಥದ್ದ ಒಂದು ತಂಡವನ್ನು ಕಟ್ಕೊಂಡು ಮಾಡಲೇಬೇಕು, ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಬೇಕು. ಆ ಪುನೀತ್ ರಾಜ್ಕುಮಾರ್ ಕಾರ್ಯಕ್ರಮನೇ ಬಹುಶಃ ಲಾಸ್ಟ್ ಆಗುತ್ತೆ. ಅದು ಇದನ್ನು ಪುನೀತ್ ರಾಜ್ಕುಮಾರ್ ಕಾರ್ಯಕ್ರಮನೇ ಲಾಸ್ಟ್ ಆಗುತ್ತೆ. ಮಾಡಲೇಬೇಕು ರಾಜ್ಕುಮಾರ್ ಅವರ ಪ್ರತಿಮೆನ. ಈ ಥರ ಪ್ರತಿಮೆ ಇಡೀ ದೇಶದಲ್ಲಿ ಎಲ್ಲೂ ಇರಬಾರ್ದು. ಅದು ಕುರುಬ್ರಳ್ಳಿ ಸರ್ಕಲಲ್ಲಿ ಕನ್ನಡಿಗರು ಜಾಸ್ತಿ ಆಗಿರ್ತಕ್ಕಂಥ ಜಾಗ, ಇಲ್ಲೇ ಮಾಡಬೇಕು ಅಂತ ಹಠ ಬಿದ್ದು ಈ ರಾಜ್ಕುಮಾರ್ ಪ್ರತಿಮೆಯನ್ನು ಮಾಡಿ ಅವರ ಕುಟುಂಬ ವರ್ಗವನ್ನು ಕರೆಸಿ, ಅನೇಕ ಚಲನಚಿತ್ರರಂಗದ ಅನೇಕ ಹಿರಿಯ ಕಲಾವಿದರನ್ನ ಕರೆಸಿ ಈ ಪ್ರತಿಮೆ ಉದ್ಘಾಟನೆ ಮಾಡೋದ್ರಲ್ಲಿ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸಿರ್ತಕ್ಕಂಥದ್ದು ನಾಗರಾಜಣ್ಣವರು. ಅವ್ರ ಜೊತೆಯಲ್ಲಿ ನಮ್ಮ ಚಾಲುಕ್ಯ ರಮೇಶ್ ಅವರು, ಅವ್ರ ಜೊತೆಲಿರ್ತಕ್ಕಂಥ ಒಂದು ನಲವತ್ತೈವತ್ತು ಜನ ಸ್ನೇಹಿತರು ಎಲ್ಲರೂ ಸೇರಿ, ಎಲ್ಲರೂ ಹೆಸರು ಹೇಳೋದಿಲ್ಲ, ಎಲ್ಲರೂ ಸೇರಿ ಈ ಪ್ರತಿಮೆ ಏನು ಮಾಡಿದ್ದಾರೆ ಅದಕ್ಕೆ ಅವರೇ ಸಾಕ್ಷಿ ಇರ್ತಕ್ಕಂಥದ್ದನ್ನ ನಾವು ಎಷ್ಟು ದಿನ ಇರ್ತೀವಿ ಅಂತಕ್ಕಂಥದ್ದೆಲ್ಲ ಅವ್ರು ಇರ್ತಕ್ಕಂಥ ಕಾಲದಲ್ಲಿ ಒಂದು ಶಾಶ್ವತವಾಗಿ ಕುರುಬರಹಳ್ಳಿ ಸರ್ಕಲಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಪ್ರತಿಮೆಯನ್ನು ಮಾಡಲೇಬೇಕು ಅಂತಕ್ಕಂಥದ್ದನ್ನ ಇದು ಮಾಡಿ, ಜೊತೆಗೆ ಕಂಠೀರವ ನಗರದಲ್ಲಿ ನರೇಂದ್ರ ಬಾಬು ಅವರು ಶಾಸಕರಾಗಿ ಅವರು ಕೌನ್ಸಿಲರ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂಬೈನೂರ ಹದಿನಾರು ಮನೆಗಳಿಗೆ ಹಕ್ಕುಪತ್ರ ಏನು ಕೊಟ್ಟರು, ಬಹುಶಃ ಅದು ದಾಖಲೆ ಅಂತಕ್ಕಂಥದ್ದು ನಾನು ಹೇಳೋದಕ್ಕೆ ಬಯಸ್ತೇನೆ. ಆ ಬಡ ಕುಟುಂಬದ ಮನೆಗಳಿಗೆ ಒಂದೇ ಒಂದು ರೂಪಾಯಿ ಇಲ್ದಂಗೆ ನಾವು ರಸ್ತೆ ಮಾಡೋದು, ಮೋರಿ ಮಾಡ್ತಕ್ಕಂಥದ್ದು ಬೇಡ. ಆ ಸಂದರ್ಭದಲ್ಲಿ ಏನು ಹಕ್ಕುಪತ್ರ ಕೊಡ್ತಾರೆ, ನಿಜವಾಗೂ ಅಲ್ಲಿರ್ತಕ್ಕಂಥ ಭಾಳಷ್ಟು ಜನ ಮಾರ್ಕೊಂಡು ಹೊರಟೋಗಿದ್ದಾರೆ. ಬಹುಶಃ ಅದು ನಾಗರಾಜ್ ಅವರು ನರೇಂದ್ರ ಬಾಬುರ ಕಾಲದಲ್ಲಿ ಕೊಟ್ಟರು ಅಂತಕ್ಕಂಥದ್ದನ್ನ ಇವತ್ತು ಆ ಭಾಗದಲ್ಲಿ ಜನಗಳು ಮಾತಾಡ್ಕೊಂತಾರೆ, ಬಡವರು ಮಾತಾ ಮಾತಾಡ್ಕೊಂತಾರೆ ಅಂತಕ್ಕಂಥದ್ದನ್ನ ಹೇಳಿ ಅವರು ಸ್ವಲ್ಪ ಮುಂಗೋಪಿ ಮುಂಗೋಪಿ ಆದ್ರೂ ಅಭಿವೃದ್ಧಿ ವಿಚಾರದಲ್ಲಿ ಯಾರಿಗಾದ್ರೂ ಸಹಾಯ ಮಾಡಬೇಕು ಅಂತಕ್ಕಂಥದ್ದಾದ್ರೆ ಹಠ ಹಿಡ್ದು ಅಧಿಕಾರಿಗಳಿಗೆ ಹೇಳಿ ಹಠ ಹಿಡ್ದು ಈ ಕೆಲಸ ಆಗಲೇಬೇಕು ಅಂತಕ್ಕಂಥದ್ದನ್ನ ಮಾಡಿಸ್ಕೊಂಬರ್ತಕ್ಕಂಥ ಮನಸ್ಸಿತ್ತು, ಇಚ್ಛಾಶಕ್ತಿ ಇತ್ತು. ಆ ಕೆಲಸವನ್ನ ಮಾಡಿಸ್ಕೊಂಡ್ ಬರ್ತಾ ಇದ್ರು ಮಾಡ್ಸ್ಕೊಂಡ್ ಬರ್ತಾ ಇದ್ರು. ಯಾಕಾಗೋದಿಲ್ಲ, ಅವರು ವಿರೋಧ ಪಕ್ಷದ ನಾಯಕರಾಗಿ ಮತ್ತು ಲೆಕ್ಕಪತ್ರ ಸಮಿತಿಯ ಅಧ್ಯಕ್ಷರಾಗಿ, ಆ ಲೆಕ್ಕಪತ್ರ ಅದೇ ಅಧ್ಯಕ್ಷರಾಗಿ ಏನೇನು ನ್ಯೂನತೆ ಐತಿ ಎಲ್ಲನೂ ಕೆತ್ಕಿದ್ರು. ವಿರೋಧ ಪಕ್ಷದ ನಾಯಕರಾಗಿ ಅವ್ರು ಏನು ಚಾಟಿ ಬೀಸ್ಬೋದು ಒಬ್ಬ ವಿರೋಧ ಪಕ್ಷದ ನಾಯಕನಾಗಿ ಆ ಕೆಲಸವನ್ನು ಮಾಡಿದ್ರು. ಅವರು ಮೂರು ಅವಧಿಗೆ ಮಹಾನಗರ ಪಾಲಿಕೆಯ ಸದಸ್ಯರಾಗಿ ಏನೆಲ್ಲ ಮಾಡೋದಕ್ಕೆ ಅವರು ಪ್ರತಿನಿಧಿಸಿರ್ತಕ್ಕಂಥ ವಾರ್ಡ್ನಲ್ಲಿ ಖಂಡಿತವಾಗೂ ಶಾಶ್ವತವಾದ ಅಭಿವೃದ್ಧಿ ಕೆಲಸಗಳನ್ನು ಅವರು ಮಾಡಿರ್ತಕ್ಕಂಥದ್ದು ಇವತ್ತು ನಮ್ಮ ಕಣ್ಮುಂದೆ ಇದೆ.
ಭಗವಂತ ಎಲ್ಲರಿಗೂ ಒಂದೊಂದು ಕಾರಣಗಳಿಂದ ಜನ್ಮ ಕೊಟ್ಟಿರ್ತಾನೆ ಅಂತ ಹೇಳಿ ನಾನಾದರೂ ಭಾವಿಸ್ತೇನೆ. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಈ ಒಂದು ಸ್ಥಳದಲ್ಲಿ ಇಡೀ ಜಗತ್ತಿನಲ್ಲಿ ಬಹುಶಃ ಒಬ್ಬ ಚಲನಚಿತ್ರ ನಟ ಇಂಥ ಒಂದು ಹಂಪಿಯ ಕಲ್ಲಿನ ರಥದ ಮೇಲೆ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಅನಾವರಣ ಮಾಡಿರ್ತಕ್ಕಂಥ ಯಾವ್ದಾದ್ರು ಒಂದು ಇತಿಹಾಸ ಜಗತ್ತಿನಲ್ಲಿದೆ ಅಂದರೆ ಅದು ಕುರುಬರಳ್ಳಿ ಸರ್ಕಲಲ್ಲಿ ಚಾಲುಕ್ಯ ಯುವಕರ ಸಂಘ. ಆ ಪುಣ್ಯ ಸ್ಥಳದಲ್ಲಿ ಇವತ್ತು ನಾಗರಾಜ್ ಅವರ ನಾಲ್ಕನೇ ವರ್ಷದ ನೆನಪುಗಳನ್ನು ಮಾಡ್ಕೊಳ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರಿಗೆ, ಈಗ ನಮ್ಮ ಉದ್ದೇಶಿಸಿ ಮಾತಾಡಿದಂಥ ಗೆಳೆಯರು, ಶಾಸಕರು, ಮಾಜಿ ಮಂತ್ರಿಗಳಾದಂಥ ಗೋಪಾಲಯ್ಯನವರೇ, ಹರೀಶ್ ಅವರೇ, ಶಿವರಾಜ್ ಅವರೇ, ಜಯರಾಮ್ರವರೇ, ಶಿವಾನಂದರವರೇ, ರಾಜೇಂದ್ರ ಕುಮಾರ್ ಅವರೇ, ನಾರಾಯಣರವರೇ, ರಾಘವೇಂದ್ರ ಶೆಟ್ರೆ, ಮತ್ತು ರುದ್ರಮ್ಮ ನಾಗರಾಜ್ ಅವರೇ, ಮತ್ತು ರಘುರವರೇ, ಮತ್ತು ಅವರ ಎಲ್ಲ ಕುಟುಂಬದ ಬಂಧುಗಳೇ, ಮತ್ತು ಒಡನಾಡಿಗಳಾಗಿದ್ದಂಥ ಎಲ್ಲರೂ, ಬುದ್ಧಿರಂಗಪ್ಪನವರಾಗಲಿ, ಆನಂದ್ ಆಗಲಿ, ರೆಡ್ಡಿಯವರಾಗಲಿ, ಭಾಳ ಅವ್ರ ಜೊತೆಯಲ್ಲಿ ಯಾವಲ್ಲಿ ಇದ್ದಂಥವ್ರು. ಇವತ್ತು ಅವ್ರನ್ನ ಸ್ಮರಣೆ ಮಾಡ್ಕೊಳ್ತೇವೆ. ಒಂದು ಮಾತಿದೆ, ಉಪಕಾರ ಸ್ಮರಣೆಯಲ್ಲಿ ಪ್ರೀತಿದಯೆ ಕರುಣೆಯಲ್ಲಿ ಪ್ರಾಣಿಗಳೇ ಬಲು ಮೇಲು, ಕೆಲ ಜನರು ಬಲು ಕೀಳು ಮಂಕುತಿಮ್ಮ ಅಂತ ಡಿ ವಿ ಜಿ ಅವರು ಹೇಳ್ತಾರೆ. ಉಪಕಾರ ಸ್ಮರಣೆ ಮಾಡ್ಕೊಳ್ಳೋದಿದೆಯಲ್ಲ, ಅದು ನಿಜವಾದ ಮನುಷ್ಯತ್ವ. ಅವನು ನಮ್ಮ ವೈರಿ ಆಗಲಿ, ಒಬ್ಬ ಮಿತ್ರ ಆಗಲಿ, ಬಂಧು ಆಗಲಿ, ಯಾರೇ ಆಗಲಿ, ಅವರ ಸದ್ಗುಣಗಳನ್ನು ಸ್ಮರಣೆ ಮಾಡ್ಕೊಳ್ಳೋದಿದೆಯಲ್ಲ, ಅದು ಬಹಳ ಮುಖ್ಯ. ಈಗಷ್ಟೇ ಗೋಪಾಲಯ್ಯನವರು ಹೇಳಿದ್ರು, ಶಿವರಾಜ್ ಹೇಳಿದ್ರು, ಬಹುಶಃ ನನಗೂ ನಾಗರಾಜ್ ಅವ್ರಿಗೂ ಬಹಳ ನಮ್ಮ ಎಸ್ ರಮೇಶ್ ಅವರ ಕಾಲದಿಂದಲೂ ಸಂಪರ್ಕ. ಬಹುಶಃ ಕೆ ಸಿ ಜನರಲ್ ಆಸ್ಪತ್ರೆಯಲ್ಲಿ ನಾನು ಬೀರಪ್ಪ, ಮಂಜುನಾಥ್ ನಗರದ ಬೀರಪ್ಪ, ಒಂದು ಸಂಕಷ್ಟದ ಪರಿಸ್ಥಿತಿಲಿ ಹೋದಾಗ ಬಹುಶಃ ಅವರ ಅವರು ಬದುಕುಳಿತಾರೋ ಇಲ್ಲೋ ಅನ್ನೋದೇ ಗ್ಯಾರಂಟಿ ಇರಲಿಲ್ಲ. ಆ ರೀತಿಯ ಸ್ಥಿತಿಯಲ್ಲಿ ಅವತ್ತು ಕೆ ಸಿ ಜನರಲ್ ಇನ್ನೂ ಚೆನ್ನಾಗಿ ಕಣ್ಣು ಕಡ್ದಾಗಿದೆ. ಅವತ್ತೊಂದು ಮಾತು ಹೇಳಿದೆ, ನಾಗರಾಜ್ ಆತ್ಮವಿಶ್ವಾಸ ಕಳ್ಕೊಬೇಡಿ, ಭಗವಂತ ಇದ್ದಾನೆ, ನಾವೇನಾಗಬೇಕು ಅಂತಿದ್ದು ಅವ್ನು ತೀರ್ಮಾನ ಮಾಡೋದು ಅಂತ ಹೇಳಿದೆ. ಬಹುಶಃ ಹಂತ ಹಂತವಾಗಿ ಅವ್ರು ಹೇಗೆ ಈಗ ಬೆಳೆದು ಬಂದರು ಅಂತ ಹೇಳಿ ನಾನು ಕಣ್ಮುಂದೆ ನೋಡಿದ್ದೇನೆ. ನಾಗರಾಜ್, ಬಹುಶಃ ನಾವು ಹಿಂದೂ ಧರ್ಮದಲ್ಲಿ ನಮಗೆ ಆತ್ಮಕ್ಕೆ ಸಾವಿಲ್ಲ ಅಂತ ಹೇಳ್ತೇವೆ. ಹಾಗೆ ಯಾವುದೋ ಒಂದು ಕಾರಣಕ್ಕೆ ಇಲ್ಲಿ ಹುಟ್ಟಿದ್ದೇವೆ, ಏನೋ ನಾವು ಕೆಲಸ ಕಾರ್ಯಗಳನ್ನು ಮಾಡ್ತೇವೆ, ನಮ್ಮ ಆಟ ಮುಗಿದ ಮೇಲೆ ಹೋಗ್ತಾ ಇರ್ತೇವೆ. ಬಹುಶಃ ನಾಗರಾಜ್ ಅವರ ಒಂದು ಆ ಹಠಮಾರಿತನ ಜೊತೆಯಲ್ಲಿ ಆ ಒಂದು ಏನಾರು ಮಾಡಬೇಕು ಅಂದರೆ ಮಾಡ್ತಕ್ಕಂಥದ್ದು. ಬಹುಶಃ ನನ್ನ ತಮ್ಮ ರವಿನೂ ನೆನೆಸ್ಕೊಳ್ತೇನೆ, ಯಾಕೆಂದರೆ ನಾವು ಭಾಳ ರಾತ್ರಿ ಗಂಟೆ ಗಟ್ಟೆ ಗಂಟೆಗಟ್ಟಲೆ ಮಾತಾಡ್ತಾರೆ ರವಿ ಮತ್ತು ಗೋಪ ನಮ್ಮ ನಾಗರಾಜ್ ಅವರು. ಶಿವರಾಜ್ ಚೆನ್ನಾಗಿ ಗೊತ್ತು. ಬಹುಶಃ ಈ ಎಲ್ಲವೂ ಸಹ ಕೊನೆಗುಳಿಯೋದು, ಎಲ್ಲ ಮುಗಿದ ಮೇಲೆ ಉಳಿಯುವುದು ಸವಿನೆನಪುಗಳು ಮಾತ್ರ ಅಂತ ಹೇಳಿ. ಬಹುಶಃ ಎಲ್ಲರೂ ನಾವು ಎಷ್ಟು ದಿವಸ ಇದ್ದು ಅನ್ನೋದು ಮುಖ್ಯ ಅಲ್ಲ, ಇರೋಷ್ಟು ದಿವಸ ಏನು ಮಾಡ್ದು ಅಂತ ಹೇಳಿ, ಎಷ್ಟು ಜನಗಳ ಕಣ್ಣೀರನ್ನು ಒರೆಸ್ದು ಅಂತಕ್ಕಂಥದ್ದು.
ನಿಷ್ಠುರವಾದಿ. ಅವ್ರು ಯಾವ ವಿಚಾರ ಇದ್ದರೂ ಯೋಚನೆ ಮಾಡುವಂಥ ತಾಳ್ಮೆ ಅವ್ರಿಗಿತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಯಾವುದೇ ವಿಚಾರ ಹೋದ್ರೂ ನೇರವಾಗಿ ಒಂಥರ ಡೈನಮಿಕ್ ಆಗಿ ಮಾತಾಡ್ತಾ ಇದ್ರು. ನಾನು ಹೇಳ್ತಾ ಇದ್ದೆ, ಮಹಾಲ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಒಂದು ಹುಲಿ ಅಂದರೆ ನಾಗರಾಜಣ್ಣವರು ಅಂತ ನಾನು ಆ ಸಂದರ್ಭದಲ್ಲಿ ಹೇಳ್ತಾ ಇದ್ದೆ. ಕಾರಣ ಏನಂದರೆ, ಅವ್ರ ಹತ್ರ ಹೋದರೆ ಕೆಲಸ ಆಗಬೇಕು ಅಂದರೆ ಆಗ್ತದೆ, ಆಗಲಿಲ್ಲ ಅಂದರೆ ಅವ್ರು ಟ್ರೈ ಮಾಡ್ತಾಯಿದ್ರು, ಮಾಡಲೇಬೇಕು ಅನ್ನಿಸ್ತಾ ಇದ್ರು. ಹಾಗೆ ನನಗೂ ಯಾವತ್ತೂ ಫೋನ್ ಮಾಡೋರು, ಶೆಟ್ರೆ ಇಂಥವ್ರು ಬರ್ತಾರೆ ಏನಾದರೂ ಒಂಚೂರು ಮಾಡಿ ಅಂತ. ಅಂದರೆ ಅಷ್ಟೊಂದು ಒಂದು ಸಾಮಾಜಿಕವಾಗಿ ಕಳಕಳಿ ಇದ್ದಂಥ ವ್ಯಕ್ತಿ ನಾಗರಾಜಣ್ಣವರು.
ನಮ್ಗೆ ಯಾವುದೇ ಇರಲಿ, ಒಂದು ಕನ್ನಡದ ನೆಲ ಜಲ ಭಾಷೆ ಇದ್ದರೆ ಅವ್ರು ಕರೆದು ಬಿಟ್ಟು ಮಾತಾಡ್ಬಿಟ್ಟು ಶೆಟ್ರೆ ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಇದ್ರು. ಅಂಥ ಒಬ್ಬರು ವ್ಯಕ್ತಿ ನನಗೆ ವಿರಳವಾಗಿದ್ದರು. ನಾನು ಕೂಡ ಬಹಳ ದುಃಖ ತಪ್ತನಾಗಿದೆ ಆ ಸಂದರ್ಭದಲ್ಲಿ. ಆಮೇಲೆ ಇನ್ನೊಂದೇನೆಂದರೆ, ಅವರಿಗೆ ಎಷ್ಟು ಅಭಿಮಾನ ಅಂತ ಹೇಳಿದ್ರೆ, ಯಾರಾದರೆ ಕನ್ನಡದವರು ಹೋದರೆ ಬೆನ್ನು ತಟ್ಟಿ ಕೆಲಸ ಮಾಡ್ರಿ ಅನ್ನೋರು. ಅವರು ಮಾಜಿ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಬೆಂಗಳೂರಿನಲ್ಲಿ ಒಂಥರ ಬಿ ಬಿ ಎಂ ಪಿನೇ ಅಲ್ಲಾಡಿಸುವಂಥ ಶಕ್ತಿ ನಾಗರಾಜಣ್ಣವ್ರ ಹತ್ರ ಇತ್ತು. ಎದುರುಗಡೆ ಇರೋರು ಧೂಳಿಪಟ ಆಗಿದ್ರು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಆ ರೀತಿಯ ಒಂದು ಸೌಂಡ್ ವಾಯ್ಸ್ ಅವ್ರದ್ದು, ಆ ನೇರವಾದಂಥ ಡೈನಾಮಿಕ್ ಆಗಿ ಮಾತಾಡುವಂಥ ಶಕ್ತಿ ಈ ರೀತಿ ಇತ್ತು. ಇವತ್ತೇನೇ ಆಗಲಿ, ನಾನು ಚಾಲುಕ್ಯ ಒಂದು ಏನು ಟ್ರಸ್ಟ್ ಇದೆ, ಅದಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಎಲ್ಲಿ ಬೆಂಗಳೂರಲ್ಲಿ ಎಷ್ಟು ಕಡೆ ನೆನೆಸ್ಕೊಂತಾರೆ ಇಲ್ಲ, ಆದರೆ ಈ ಕುರುಬರಹಳ್ಳಿಲಿ ನೀನು ಸಾವಿರಾರು ವರ್ಷ ಹೋದರೂ ನಮ್ಮ ಡಾಕ್ಟರ್ ರಾಜಣ್ಣನ ಹೆಸರಿರೋ ತನಕನೂ ನಮ್ಮ ಡಾಕ್ಟರ್ ನಾಗರಾಜಣ್ಣವ್ರ ಹೆಸರು ಇದ್ದೇ ಇರ್ತದಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇಲ್ಲಿ ಚಾಲುಕ್ಯ ವೃತ್ತ, ಚಾಲುಕ್ಯ ಟ್ರಸ್ಟು, ನಾಗರಾಜಣ್ಣ ಇವು ಮೂರಕ್ಕೂ ಬಹಳ ಸಂಬಂಧ ಇರುವಂಥ ವಿಚಾರ. ಇರಲಿ, ಅವ್ರ ಹೆಸರು ಸಾವಿರಾರು ವರ್ಷ ಇರಬೇಕು, ಅಂಥ ನಾಯಕರು ಮತ್ತೆ ಹುಟ್ಟಿ ಬರಲಿ. ಬೆಂಗಳೂರಿನಂಥ ನಗರದ ಪ್ರದೇಶದಲ್ಲಿ ಮತ್ತೊಮ್ಮೆ ಅಂಥವ್ರು ಹುಟ್ಟು ಬಂದರೆ ಈ ಸಮಾಜಕ್ಕೆ ಒಳ್ಳೇದಾಗ್ತದೆ ಅಂತ ಹೇಳ್ತಾ ಬಂದಂಥವರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.
ಅಂತ ಶಾಸಕರಾದ ಗೋಪಾಲಣ್ಣವರೇ, ಮಾಜಿ ಶಾಸಕರಾದ ನರೇಂದ್ರ ಬಾಬು ಅವರವರೇ, ಜಯರಾಮಣ್ಣವರೇ, ಶಿವಾನಂದ್ ಅವರೇ, ರಾಜೇಂದ್ರ ಕುಮಾರ್ ಅವರವರೇ, ರಾಘವೇಂದ್ರ ಶೆಟ್ಟಿ ಅವರೇ, ನಾರಾಯಣ ಅವರೇ, ಮುಖ್ಯವಾಗಿ ನಮ್ಮ ಆತ್ಮೀಯರಾದಂಥ ಮಾಜಿ ಉಪಮಹಾಪೌರರಾದ ಹರೀಶ್ ಅವರೇ, ನನ್ನ ಆತ್ಮೀಯರಾದ ಶಿವರಾಜ್ ಅವರೇ, ಗಂಗನ್ಮಯ್ಯ ಅವರೇ, ಶ್ರೀನಿವಾಸ್ ಅವರೇ, ಆರಾಧ್ಯ ಅವರೇ, ಇಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರೆ ಹಾಗೂ ಕನ್ನಡ ಅಭಿಮಾನಿಗಳೇ, ಕುರುಬರಳ್ಳಿ ಅಂತ ಹೇಳಿದ್ರೆ ಕುರುಬರಳ್ಳಿ ನಾಗರಾಜ್ ಅಂತ ಒಂದು ಟೈಟ್ಲು ಬಂತು. ಬೆಂಗಳೂರಿನಲ್ಲಿ ಕುರುಬರಳ್ಳಿ ನಾಗರಾಜ್ ಅಂತಂದರೆ ಅದೊಂದು ಶಕ್ತಿ. ಮತ್ತು ಏನು ನಮ್ಮ ನಾಗರಾಜ್ ಅವರ ಶ್ರೀಮತಿಯವರು ನಮ್ಮನೆ ಪಕ್ಕದಲ್ಲೇ ಕೇತ್ಪನಹಳ್ಳಿಯಲ್ಲಿ ಇದ್ದಂಥದ್ದು ರುದ್ರಮ್ಮನವರು. ನಾನು ಬಾಲ್ಯ ದಿನದಿಂದನೂ ಅವ್ರ ಜೊತೆಯಲ್ಲಿ ಒಡನಾಡಿಯಾಗಿದ್ದಂಥವನು. ಮತ್ತು ನಾನು, ಶಿವರಾಜ್ ಅವರು, ನರೇಂದ್ರ ಬಾಬು ಅವರೆಲ್ಲ ಸೇರಿ ಒಂದು ಒಳ್ಳೆ ರಾಜಕೀಯ ಜೀವನದಲ್ಲಿ ನಾವೆಲ್ಲ ಒಟ್ಟಿಗೆ ಇರ್ತಕ್ಕಂಥ ಒಂದು ಕಾಲ ಇತ್ತು. ಹರೀಶ್ ಅವರು ಭಾಳ ಅವ್ರಿಗೆ ಆತ್ಮೀಯರಾಗಿದ್ದರು. ಹರೀಶ್ ಅವ್ರ ಮನೆ ಮುಂದೆನೇ ಒಂದು ಸಾರಿ ಅವರು ಎಮೋಷನ್ ಭಾಷಣ ಮಾಡಿದಾಗ ನಮಗೆಲ್ರಿಗೂ ಒಂಥರ ಭಯ ಆಗಿತ್ತು, ಅವರು ಅಷ್ಟು ಎಮೋಷನ್ ಆಗಿದ್ದಿದ್ದನ್ನು ನೋಡಿ. ಆದರೆ ಬಾಬು ಅವ್ರನ್ನ ಅವ್ರು ಏಕಾಏಕಿ ಎಷ್ಟೇ ಇದು ಮಾಡಿದ್ರು ಬಾಬು ಅವ್ರನ್ನ ಭಾಳ ಇಷ್ಟಪಡೋರು. ಬಾಬು ಅವರು ರಾಯನವರ ಎಮ್ ಎಲ್ ಎಗೆ ಅವರು ಸುರೇಶ್ ಕುಮಾರ್ ಆಪೋಸಿಟ್ ಗೆದ್ದಂಥ ದಿನದಲ್ಲಿ ಬೆಳಗಿನ ಜಾವ ನಾಲ್ಕೂವರೆಗೆ ಫೋನ್ ಮಾಡ್ತಾರೆ ನಾಗ ನರೇಂದ್ರ ಬಾಬು ಅವ್ರಿಗೆ. ನಾನು ರಾತ್ರಿ ಎರಡು ಗಂಟೆವರೆಗೂ ಅವ್ರ ಜೊತೆಯಲ್ಲೇ ಇದ್ದೆ. ಮತ್ತು ನಾಲ್ಕೂವರೆಗೆ ನರೇಂದ್ರ ಬಾಬು ಅವ್ರ ಫೋನ್ ನನ್ನ ಹತ್ರ ಇತ್ತು. ಬೆಳಗ್ಗೆನೇ ಅವ್ರಿಗೆ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ವಿಶ್ ಮಾಡಲಿಕ್ಕೆ ಫೋನ್ ಮಾಡಿದಾಗ ನಾನೇ ತಗೊಂಡೆ. ಏನು ರಾತ್ರಿ ಎರಡು ಗಂಟೆ ನನ್ನ ಜೊತೆಲಿ ಇದ್ದವ್ರು ಈಗಾಗಲೇ ನೀನು ಫೋನ್ ತೊಗೊಂಡಿದ್ಯಾ ಅಂತ. ಅದಕ್ಕೆ ಇಲ್ಲ ಬಾಬುದು ಹಿಂಗೆ ಜೊತೆಲೇ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ. ಆ ಸಂದರ್ಭನ ಅವಾಗವಾಗ ಅವ್ರು ಮೆಲ್ಕಾಕ್ತಾ ಭಾಳ ಖುಷಿ ಪಡೋರು. ಮತ್ತು ಜಾಸ್ತಿ ದಿನಗಳನ್ನ ನಾನು ಕಳೆದಿದ್ದೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾಗರಾಜ್ ಅವರು ಎಲ್ರಿಗೂ ಬೇಕಾದಂಥ ವ್ಯಕ್ತಿ. ನನಗೆ ಅದರಲ್ಲೂ ವಿಶೇಷವಾಗಿ ನಾನು ಕಾರ್ಪೊರೇಟರ್ ಆದಂಥ ಸಂದರ್ಭದಲ್ಲಿ ಅವ್ರ ಜೊತೆ ಎರಡು ಅವಧಿಯಲ್ಲಿ ಸಹ ಕೆಲಸವನ್ನು ಮಾಡಿದ್ದೆ. ಅವರು ಮಹಾನಗರ ಪಾಲಿಕೆಯಲ್ಲಿ ನಮಗೆಲ್ಲರ ಒಂದು ಟ್ರೈನಿಂಗ್ ಕೊಡ್ತಿದ್ರು. ನಮಗೆ ಏನಾದರೂ ಆಗಬೇಕಾದ್ರೆ ಮುಂದೆ ನಿಂತ್ಕೊಂಡು ಇವತ್ತು ನಾನು ಸಹ ಆ ಹಂತಕ್ಕೆ ಬರಬೇಕಾದ್ರೆ ಅದರಲ್ಲಿ ಅವರು ಸಹ ಒಬ್ಬರು ಕಾರಣಕರ್ತರು ಅಂತ ನಾನು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೋತೀನಿ. ಯಾಕಂದರೆ ಚಾಲುಕ್ಯ ಡಾಕ್ಟರ್ ರಾಜ್ಕುಮಾರ್ ಏನು ಟ್ರಸ್ಟ್ ಏನಿದೆ ಅದು ಇವತ್ತು ಗೋಪಾಲಯ್ಯನವ್ರು ಹೇಳಿದಾಗೆ ಈ ಹಂತಕ್ಕೆ ಬರಬೇಕಾದ್ರೆ ಮತ್ತು ಅವರು ಹಂಪಿ ಕಲ್ಲಿನ ರಥ ಮಾಡಬೇಕಾದ್ರೆ ಎಲ್ಲ ಪದಾಧಿಕಾರಿಗಳು ಮತ್ತು ನಾಗರಾಜಣ್ಣವ್ರ ನೇತೃತ್ವದಲ್ಲಿ ಹಂಪಿಗೆ ಹೋಗಿ ಹಂಪಿಯ ಒಂದು ಕಲ್ಲಿನ ರಥವನ್ನು ಯಾವ ರೀತಿ ಇದೆಯೋ ಅದೇ ರೀತಿ ಇಲ್ಲಿ ಬರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಅದು ಬಿಡದಲ್ಲೇ ಹಿಂದೆ ಬಿದ್ದು ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಇಲ್ಲಿ ಪ್ರತಿಮೆಯನ್ನು ಮಾಡೋದಕ್ಕೆ ಮೂಲ ಕಾರಣಕರ್ತರು ನಾಗರಾಜಣ್ಣವರು. ಆ ನಾಗರಾಜಣ್ಣವ್ರನ್ನ ಇವತ್ತು ಸ್ಮರಿಸ್ತಕ್ಕಂಥ ನಾಲ್ಕನೇ ವರ್ಷ. ಯಾಕಂದರೆ ಇವತ್ತು ಅವರ ಸುಪುತ್ರ ರಘು ಅವರಿದ್ದಾರೆ, ರಾಘವೇಂದ್ರ ಅವರು, ಅವರ ಒಂದು ಹೆಸರನ್ನ ಮತ್ತು ಜೊತೆಗೆ ಅವರು ಸಹ ಸಮಾಜಮುಖಿಯಾಗಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ರುದ್ರಮ್ಮ ರಾಘ ನಾಗರಾಜ್ ಅವರಿದ್ದಾರೆ, ಅವರು ಇಲ್ಲಿ ಕಾರ್ಪೊರೇಟರ್ ಆದಾಗ ನಮ್ಮ ತಾಯಿಯವರು ಸಹ ಇಲ್ಲಿ ಕಾರ್ಪೊರೇಟರ್ ಇದ್ದರು ರುದ್ರಮ್ಮ ನಾಗರಾಜ್ ಅವರು ಇದ್ದಾಗ. ಅದೆಲ್ಲ ನೆನಪುಗಳು ಮತ್ತು ಈಗಾಗಲೇ ಅವ್ರು ಮಾಡಿರ್ತಕ್ಕಂಥ ಅನೇಕ ಕೆಲಸ ಕಾರ್ಯಗಳು ಸಹ ಮತ್ತು ಇವತ್ತು ಎಲ್ರಿಗೂ ಬೇಕಾದಂಥ ಮತ್ತು ಹಠ ಹಿಡಿದ್ರೆ ಮುಂದೆ ನಿಂತು ಆ ಕೆಲಸವನ್ನು ಜಯಿಸ್ತಕ್ಕಂಥ ಶಕ್ತಿ ಅವರಲ್ಲಿತ್ತು. ಅದೇನೇ ಇದ್ದರೂ ಸಹ ಅದನ್ನು ಆ ಒಂದು ಅದೆಲ್ಲರಲ್ಲೂ ಬರಲ್ಲ, ಆದರೆ ಅದರಲ್ಲಿ ನಾಗರಾಜ್ ಅವರು ಪ್ರಮುಖವಾಗಿ ನಿಲ್ತಾರೆ. ನಿಜವಾಗ್ಲೂ ಅವರು ಸ್ಮರಿಸ್ತಕ್ಕಂಥ ಈ ಸುದಿನ ಡಾಕ್ಟರ್ ರಾಜ್ಕುಮಾರ್ ಟ್ರಸ್ಟ್ನವರು ಮಾಡ್ತಾ ಇರ್ತಕ್ಕಂಥದ್ದು ನಿಜವಾಗ್ಲೂ ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು ಅಜರಾಮವಾಗಿ ಇರ್ತದೆ ಅಂತಕ್ಕಂಥ ಮಾತನ್ನು ಈ ಸಭೆಯಲ್ಲಿ ಆ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕುಟುಂಬಕ್ಕೆ ನಮ್ಮೆಲ್ಲರೂ ಅಭಿಮಾನಿಗಳು ಕೊಡಲಿ ಅಂತಕ್ಕಂಥ ನಾನು ಈ ಸಭೆಯಲ್ಲಿ ಪ್ರಾರ್ಥನೆ ಮಾಡ್ತೇನೆ. ನಮಸ್ಕಾರ.
ನಾವೆಲ್ಲ ಈ ಪ್ರಪಂಚಕ್ಕೆ ಬರಬೇಕಾದ್ರೆ ಉಸಿರಿರುತ್ತೆ, ಹೆಸರಿರಲ್ಲ. ಪ್ರಪಂಚಕ್ಕೆ ಬರಬೇಕಾದ್ರೆ ಉಸಿರಿರುತ್ತೆ, ಹೆಸರಿರಲ್ಲ. ಆದರೆ ಪ್ರಪಂಚ ಬಿಟ್ಟು ಹೋಗ್ಬೇಕಾದ್ರೆ ಹೆಸರು ಮಾತ್ರ ಇರುತ್ತೆ, ಉಸಿರಿರಲ್ಲ. ಆ ಅಂಥ ಹೆಸರನ್ನ ಮಾಡಿರೋದು ಯಾರನ್ನ ಇದ್ರೆ ನಮ್ಮ ಧೀಮಂತ ನಾಯಕರಾದ ಎಂ ನಾಗರಾಜ್ ಅವರು. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ಹುಟ್ಟು ಸಹಜ, ನಮ್ಮ ಸಾವು ಇತಿಹಾಸ ಮಾಡಬೇಕು ಅಂತ. ಅಂಥ ಇತಿಹಾಸ ಯಾರನ್ನ ಸೃಷ್ಟಿ ಮಾಡಿದ್ರೆ ಈ ಕುರುಬರಳ್ಳಿಯಲ್ಲಿ, ಈ ಭಾಗದಲ್ಲಿ, ಅದು ನಮ್ಮ ಧೀಮಂತ ನಾಯಕ ನಾಗರಾಜಣ್ಣ ಅವರು.
ನನಗೆ ನಾಗರಾಜಣ್ಣವರು ಅಂದಿದ ತಕ್ಷಣ ಅವ್ರ ವಾಯ್ಸ್ ಜ್ಞಾಪನ ಬರುತ್ತೆ. ಮಾತಾಡ್ತಾ ಇದ್ರೆ, ನಮ್ಮ ಬೆಂಗಳೂರು ಮಹಾನಗರ ಪಾಲಿಕೆ ಸಭೆಯಲ್ಲಿ ಮಾತಾಡ್ತಾ ಇದ್ರೆ ಅದು ನನ್ನ ಇನ್ನ ಕಣ್ಮುಂದೆ ಇದೆ. ಹೆಂಗ್ ಮಾತಾಡೋರು ಅಂದ್ರೆ ಎದುರುಗಡೆ ಇರೋರು ಎಲ್ಲಾರು ಒಂದೇ ಒಂದು ಶಬ್ದ ಇಲ್ಲದೆ ನಿಶಬ್ದವಾಗಿ ಕೇಳೋ ಅಂತ ಒಂದು ವ್ಯಕ್ತಿ, ಸಬ್ಜೆಕ್ಟ್ನ ಚೆನ್ನಾಗಿ ಕೇಳ್ಕೊಂಡು ತಿಳ್ಕೊಂಡು ಬರೋ ಅಂಥ ವ್ಯಕ್ತಿ, ಅಂತ ಮಹಾನ್ ವ್ಯಕ್ತಿನ ನಾವು ಕಳ್ಕೊಂಬಿಟ್ಟಿದ್ವಿ. ನಮಗೂ ಭಾರಿ ಆಸೆ ಇತ್ತು, ನಾವು ಅವ್ರನ್ನ ಒಂದ್ಸಲಿ ಶಾಸಕರಾಗಿ ನೋಡಬೇಕು ಅಂತ. ನಾವು ಮಾತು ಕೊಟ್ಟಿದ್ವಿ ಅವ್ರಿಗೆ, ಖಂಡಿತವಾಗ್ಲೂ ಶಾಸಕರಾಗಬೇಕು ನೀವು ಅಂತ. ನಮ್ಮ ಮಾತೃ ಸ್ವರೂಪಿಣಿಯಾದ ರುದ್ರಮ್ಮ ನಾಗರಾಜ್ ಅವರು ಇಲ್ಲೇ ಕೂತಿದ್ದಾರೆ. ನಾವೆಲ್ಲರೂ ಭಾರಿ ಪ್ರಯತ್ನ ಮಾಡಿದ್ವಿ, ಎಲ್ಲೋ ಒಂದು ಕಡೆ ನಾವು ಒಂಚೂರು ಸೋತ್ವಿ ಅನ್ಸುತ್ತೆ. ಆದರೂ ಅವ್ರ ಹೆಸರು ಮಾತ್ರ ಏನು ಕಡಿಮೆ ಆಗಿಲ್ಲ. ನನಗೆ ಯಾವಾಗಲೂ ಫೋನ್ ಮಾಡ್ತಾ ಇದ್ದೆ ಎರಡೇ ವಿಷಯಕ್ಕೆ. ಒಂದು, ಯಾವ್ದಾನ ದೇವಸ್ಥಾನಕ್ಕೆ ಪೇಂಟ್ ಹೊಡಿಸ್ಬೇಕು, ಇಲ್ಲ ಯಾವ್ದಾನ ದೇವಸ್ಥಾನಕ್ಕೆ ಸಿಮೆಂಟು ಇಲ್ಲ ಕಬ್ಬಣ ಬೇಕು ಅಂತ.